ಶುಭೋದಯ, ನಮಸ್ಕಾರ. Welcome to Yoyo Kannada.
ಕರ್ನಾಟಕದ ಯುವಕರಿಗೆ ಬೆಸ್ಕಾಂ ಈಗ ಭರ್ಜರಿ ಸಿಹಿ ಸುದ್ದಿ ನೀಡಿದೆ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಒಟ್ಟು ಐನೂರ ಇಪ್ಪತ್ತು ಅಪ್ರೆಂಟಿಸ್ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಬಿಡುಗಡೆಯಾಗಿದೆ. ವಿಶೇಷ ಅಂದ್ರೆ ಈ ಕೆಲಸಕ್ಕೆ ಯಾವುದೇ ಲಿಖಿತ ಪರೀಕ್ಷೆ ಅಥವಾ ಇಂಟರ್ವ್ಯೂ ಇರೋದಿಲ್ಲ. ನೀವು ಪದವಿ ಮತ್ತು ಡಿಪ್ಲೊಮಾದಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನೇರ ಆಯ್ಕೆ ನಡೆಯಲಿದೆ. ಇಷ್ಟಕ್ಕೂ ಆ ಹುದ್ದೆಗಳಿಗೆ ಬೇಕಿರೋ ಅರ್ಹತೆಗಳೇನು, ಅರ್ಜಿ ಸಲ್ಲಿಸೋದು ಹೇಗೆ, ಇದೆಲ್ಲ ಡೀಟೇಲ್ಸ್ ನೋಡ್ಕೊಂಡು ಬರೋಣ ಬನ್ನಿ. ಬೆಸ್ಕಾಂನಲ್ಲಿ ಉದ್ಯೋಗದ ಅನುಭವ ಪಡೆಯಬೇಕು ಅಂದುಕೊಂಡಿರೋ ಪದವೀಧರರಿಗೆ ಇದೊಂದು ಅದ್ಭುತ ವೇದಿಕೆ. ಈ ನೇಮಕಾತಿಯಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿದವರಿಗೆ ನೂರ ಮೂವತ್ತು ಹುದ್ದೆಗಳು ಇದ್ರೆ, ಬಿಎ, ಬಿಕಾಂ, ಬಿಎಸ್ಸಿ ಅಂತ ಸಾಮಾನ್ಯ ಪದವೀಧರರಿಗೆ ಬರೋಬ್ಬರಿ ಮುನ್ನೂರ ಹದಿನೈದು ಹುದ್ದೆಗಳನ್ನು ಮೀಸಲು ಇಡಲಾಗಿದೆ. ಇನ್ನು ಡಿಪ್ಲೊಮಾ ಪೂರ್ಣಗೊಳಿಸಿದವರಿಗೆ ಎಪ್ಪತ್ತೈದು ಹುದ್ದೆಗಳ ಅವಕಾಶ ಇದೆ. ಸರ್ಕಾರಿ ಸ್ವಾಮ್ಯದ ಕಂಪನಿಯಲ್ಲಿ ತಾಂತ್ರಿಕ ಕೌಶಲ ಬಳಸಿಕೊಳ್ಳೋಕೆ ಯುವ ಜನತೆಗೆ ಇದೊಂದು ಸುವರ್ಣ ಅವಕಾಶ. ಇನ್ನು ಸ್ಟೈಫಂಡ್ ವಿಷಯಕ್ಕೆ ಬಂದರೆ, ಬೆಸ್ಕಾಂ ಪದವೀಧರ ಅಪ್ರೆಂಟಿಸ್ಗಳಿಗೆ ಪ್ರತಿ ತಿಂಗಳು ಒಂಬತ್ತು ಸಾವಿರದ ಎಂಟು ರೂಪಾಯಿ ನೀಡಲಿದೆ. ಹಾಗೆಯೇ ಡಿಪ್ಲೊಮಾ ಮಾಡಿದವರಿಗೆ ಮಾಸಿಕ ಎಂಟು ಸಾವಿರ ರೂಪಾಯಿ ವೇತನ ನಿಗದಿಯಾಗಿದೆ. ಈ ತರಬೇತಿಯ ಅವಧಿಯಲ್ಲಿ ವಿದ್ಯುತ್ ವಿತರಣಾ ಕ್ಷೇತ್ರದ ನೇರ ಅನುಭವ ಮಾತ್ರವಲ್ಲದೆ ಆಡಳಿತಾತ್ಮಕ ಜ್ಞಾನವನ್ನು ನೀವು ಪಡೆದುಕೊಳ್ಬಹುದು. ಯಾವುದೇ ಕೆಲಸದ ಅನುಭವ ಇಲ್ಲದಿದ್ದರೂ ಹೊಸಬರು ಈ ಹುದ್ದೆಗಳಿಗಾಗಿ ಆರಾಮಾಗಿ ಅರ್ಜಿ ಸಲ್ಲಿಸಿಕೊಳ್ಬಹುದು. ಅರ್ಜಿ ಸಲ್ಲಿಸೋರು ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ, ನೀವು ಪದವಿ ಅಥವಾ ಡಿಪ್ಲೊಮಾವನ್ನ ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದು ಅಥವಾ ಆ ನಂತರವೇ ಪೂರ್ಣಗೊಳಿಸಿರಬೇಕು. ಕನಿಷ್ಠ ಹದಿನೆಂಟು ವರ್ಷ ತುಂಬಿರೋ ಕರ್ನಾಟಕದ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಈ ಹುದ್ದೆಗಳಿಗೆ ಅರ್ಹರಾಗಿರುತ್ತಾರೆ. ಆಯ್ಕೆಯಾದ ಅಭ್ಯರ್ಥಿಗಳನ್ನ ದಾಖಲೆ ಪರಿಶೀಲನೆಗಾಗಿ ರಾಮನಗರದಲ್ಲಿರೋ ಬೆಸ್ಕಾಂನ ಮಾನವ ಸಂಪನ್ಮೂಲ ಅಭಿವೃದ್ಧಿ ಕೇಂದ್ರಕ್ಕೆ ಕರೆಯಲಾಗುತ್ತದೆ. ಯುವಕರು ಈ ಅವಕಾಶವನ್ನ ಮಿಸ್ ಮಾಡಿಕೊಳ್ಳದೆ ಶೀಘ್ರವಾಗಿ ಬೆಸ್ಕಾಂನ ಅಧಿಕೃತ ವೆಬ್ಸೈಟ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸೋದು ಒಳಿತು. ಯಾಕಂದ್ರೆ ಮಾರ್ಚ್ ಎರಡರ ನಂತರ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಮೆರಿಟ್ ಆಧಾರದ ಮೇಲೆ ನಡೆಯುವ ಈ ನೇಮಕಾತಿ ಭವಿಷ್ಯದ ಉದ್ಯೋಗದ ದಾರಿಯನ್ನ ಸುಗಮಗೊಳಿಸೋದ್ರಲ್ಲಿ ಸಂಶಯವೇ ಇಲ್ಲ. ಅಗತ್ಯ ದಾಖಲೆಗಳನ್ನ ರೆಡಿ ಮಾಡಿಕೊಂಡು ಈಗಲೇ ನಿಮ್ಮ ಕೆರಿಯರ್ನ ಹೊಸ ಇನ್ನಿಂಗ್ಸ್ ಅನ್ನ ಆರಂಭಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.